ಓ ಬಂದ್ರ ಬನ್ನಿ ಫ್ರೆಂಡ್ಸ್, ಇವತ್ತು ಬಿಗ್ಗ್ಬೋಸ್ ಸೇಜನ್ 12ರ ಕಂಟೆಸ್ಟೆಂಟ್ ತುಂಬ ದಿನದಿಂದ ಕಾಯ್ತಕ್ಕಂತಹ ಕುತೂಹಲಕ್ಕೆ ಇವತ್ತು ತೆರೆ ಬಿತ್ತು. ಯಾರೆಲ್ಲ ಇದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲೇದಾಗಿ ಸುದಿ ಸತೀಶ್ ಅಂತ, ಇವರು ಫಸ್ಟ್ ಕಂಟೆಸ್ಟೆಂಟ್ ಆಗಿ ಒಂಟಿಯಾಗಿ ಒಳಗಡೆ ಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಕಾವ್ಯ ಶೈವ, ಆಮೇಲೆ ಸತೀಶ್ ಇವರು ಮೂರನೇ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ. ನೆಕ್ಸ್ಟ್ ಗಿಲ್ಲಿ ನಟ ಇವರು ಕೂಡ ಒಂಟಿಯಾಗಿ ಒಳಗಡೆ ಹೋಗಿದ್ದಾರೆ. ಇನ್ನು ನ್ಯೂಸ್ ಆ್ಯಂಕರ್ ಆದಂತಹ ಜಾಹ್ನವಿ ಕೂಡ ಇವರು ಕೂಡ ಒಂಟಿಯಾಗಿ ಒಳಗಡೆ ಹೋಗಿದ್ದಾರೆ. ಮತ್ತು ಧನುಷ್ ಗೌಡ ಇವರು ಗೀತಾ ಸೀರಿಯಲ್ ಮಾಡಿದರು ಮತ್ತು ನಿನಗಾಗಿ ಸೀರಿಯಲ್ ಕೂಡ ಮಾಡಿದರು. ನೆಕ್ಸ್ಟ್ ಚಂದ್ರಪ್ರಭಾ ಕಾಮಿಡಿ. ನೆಕ್ಸ್ಟ್ ಇವರು ಕೂಡ ಸೀರಿಯಲ್ ಆ್ಯಕ್ಟರ್ ಆದಂತಹ ಮಂಜು ಭಾಷಿಣಿ ಇವರು ಕೂಡ ಒಳಗಡೆ ಹೋಗಿದ್ದಾರೆ. ಇನ್ನು ರಾಶಿಕಾ ಮನದ ಕಡಲು ಎಂಬ ಫಿಲ್ಮ್ ಮಾಡಿದಾರಲ್ಲ ಆ ಹೀರೋಯಿನ್ ಇವರು. ಇನ್ನು ಅಭಿಷೇಕ್ ಅವರು ಕೂಡ ಜಂಟಿ ಕಂಟೆಸ್ಟೆಂಟ್ ಆಗಿ ಹೋಗಿದ್ದಾರೆ. ಅಶ್ವಿನಿ ಇವರು ಮುದ್ದುಲಕ್ಷ್ಮಿ ಸೀರಿಯಲ್ನಲ್ಲಿ ನಟಿಸುವಂತಹ ನಟಿ. ನೆಕ್ಸ್ಟ್ ಬಂದ್ಬಿಟ್ಟು 12ನೇ ಕಂಟೆಸ್ಟೆಂಟ್ ಆಗಿ ಧ್ರುವಂತ್ ಅವರು ಒಳಗಡೆ ಹೋಗಿದ್ದಾರೆ. ನೆಕ್ಸ್ಟ್ ರಕ್ಷಿತಾ ಇವರು cooking channel YouTuber. Next Karibasappa ಇವರು ಕೂಡ ತುಂಬ ಸಾಧನೆ ಮಾಡಿದವರು. ನೆಕ್ಸ್ಟ್ ನಮ್ಮ ಉತ್ತರ ಕರ್ನಾಟಕದ ಮಾಳು ನಿಪ್ಪಾಳ್ ಅವರು. ನೆಕ್ಸ್ಟ್ ಕರಿಮಣಿ ಸೀರಿಯಲ್ಲಿನ ಖ್ಯಾತಿಯ ಸ್ಪಂದನಾ ಸೋಮಣ್ಣ ಅವರು ಕೂಡ ಒಳಗಡೆ ಹೋಗಿದ್ದಾರೆ. Next serial actor Ashwini Gowda ಅವರು ಕೂಡ ಈ ಕಂಟೆಸ್ಟೆಂಟ್ ಆಗಿದ್ದಾರೆ. ನೆಕ್ಸ್ಟ್ ಲಾಸ್ಟ್ ಬಂದ್ಬಿಟ್ಟು RJ Amit ಅವರು ಕೂಡ ಒಳಗಡೆ ಹೋಗಿದ್ದಾರೆ. ಇಷ್ಟು ಸೀಸನ್ 12 ಬಿಗ್ ಬಾಸರ ಕಂಟೆಸ್ಟೆಂಟ್ ಲಿಸ್ಟು. ಇದೇ ರೀತಿ ಹೊಸ ವಿಡಿಯೋಗಳನ್ನು ತರ್ತೀನಿ. Thank you.